ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ ಸಪೋರ್ಟ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 60. ಸೂರ್ಯ ಮತ್ತೊಮ್ಮೆ ಕರೆ ಮಾಡಿ ಇನ್ನು ಅರ್ಧ ಗಂಟೆಯಲ್ಲಿ ಅಲ್ಲಿರ್ತೀನಿ, ಬೇಗ ರೆಡಿಯಾಗಿರು ಎಂದು ಹೇಳಿ ಆಫೀಸಿನಿಂದ ಹೊರಡುತ್ತಾನೆ. ಇತ್ತ ಚಿನ್ನು ಬೇಗ ಬೇಗ ಕೆಲಸ ಮುಗಿಸಿದವಳು ರೆಡಿಯಾಗಿ ಅಣ್ಣನ ದಾರಿಯನ್ನು ಕಾಯುತ್ತಾ ನಿಂತಿದ್ದಳು. ಅರ್ಧ ಗಂಟೆಯಲ್ಲ, ಒಂದು ಗಂಟೆ ಕಳೆದರೂ ಸೂರ್ಯನ ಸುಳಿವಿಲ್ಲ. ಅಣ್ಣ ಯಾಕೆ ಇಷ್ಟೊತ್ತಾದರೂ ಬರಲಿಲ್ಲ? ಅರ್ಧ ಗಂಟೆ ಅಂದವನು ಒಂದು ಗಂಟೆಯಾಯಿತು, ಇನ್ನೂ ಬಂದಿಲ್ಲ. ಮತ್ತೆ ಏನಾದರೂ ಕೆಲಸ ಬಂದು ಆಫೀಸಿಗೆ ಹೋದ್ನಾ? ಹಾಗೆ ವಾಪಸ್ ಹೋಗುವುದೇ ಇದ್ದರೆ ಫೋನ್ ಮಾಡಿ ಹೋಗ್ತಿದ್ದ. ಯಾರಾದರೂ ಫ್ರೆಂಡ್ ಸಿಕ್ಕಿರಬಹುದಾ ಎಂದು ಅವಳಷ್ಟಕ್ಕೆ ಅವಳೇ ಮಾತನಾಡಿಕೊಂಡು ಮತ್ತೊಮ್ಮೆ ಕರೆ ಮಾಡಿದಳು. ಆದರೆ ಫೋನ್ ಸ್ವಿಚ್ ಆಫ್ ಎಂದು ಬಂತು. ಹೊರಗೆ ನಿಂತು ಅಣ್ಣನ ದಾರಿ ಕಾಯುತ್ತಿದ್ದವಳಿಗೆ ಕ್ಷಣ ಕ್ಷಣಕ್ಕೂ ಭಯ ಹೆಚ್ಚುತ್ತಲೇ ಇತ್ತು. ಅವಳಿಗೆ ಒಂದೆಡೆ ಕೂರಲಾಗದೆ ಚಡಪಡಿಸುತ್ತಿದ್ದಳು. ಅದೆಷ್ಟು ಕರೆ ಮಾಡಿದರೂ ಸ್ವಿಚ್ ಆಫ್ ಎಂದೇ ಬಂದಿತು. ಅವಳ ಮನದ ತಳಮಳ ಇನ್ನೂ ಹೆಚ್ಚಾಯಿತು. ಇನ್ನೂ ಕಾಯಲು ಆಗುವುದಿಲ್ಲ ಎಂದು ಯೋಚಿಸಿದವಳು ಕಿರಣನಿಗೆ ಕರೆ ಮಾಡಿದಳು. ಇತ್ತ ಕಿರಣ ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದವನು ಮೊಬೈಲ್ ಪರದೆಯ ಮೇಲೆ ಚಿನ್ನು ಹೆಸರನ್ನು ನೋಡಿ ಮುಗುಳು ನಕ್ಕು, ಇದೇನಪ್ಪ ನಮ್ಮ ಹುಡುಗಿ ಅಪರೂಪಕ್ಕೆ ಕಾಲ್ ಮಾಡ್ತಿದ್ದಾಳೆ, ಅದು ಅವರ ಅಣ್ಣ ಜೊತೆಯಲ್ಲಿ ಇರಬೇಕಾದ್ರೆ ಎಂದು ನುಡಿದುಕೊಂಡವನು ಕಾಲ್ ರಿಸೀವ್ ಮಾಡಿ ಹಲೋ ಎಂದನು. ಆ ಕಡೆಯಿಂದ ಮಾತು ಬಾರದೇ ಇದ್ದಾಗ ಮತ್ತೊಮ್ಮೆ ಹಲೋ ಎಂದನು. ಅವನ ಧ್ವನಿ ಕೇಳಿದವಳು ನಿಧಾನವಾಗಿ ಹಲೋ ಎಂದಳು. ಹೇಳು ಚಿನ್ನು, ಅಪರೂಪಕ್ಕೆ ಕಾಲ್ ಮಾಡಿದ್ದೀಯಾ ಎಂದನು. ಅಣ್ಣ ಇದ್ದಾನಾ ಎಂದು ಕೇಳಿದಳು. ಸೂರ್ಯನಾ? ಸೂರ್ಯ ಹೋಗಿ ತುಂಬ ಹೊತ್ತಾಯಿತು, ಇನ್ನೂ ಬಂದಿಲ್ವಾ ಎಂದು ಗಾಬರಿಯಿಂದ ಕೇಳಿದನು. ಕಿರಣನ ಮಾತು ಕೇಳಿದವಳಿಗೆ ದುಃಖ ಹೆಚ್ಚಾಯಿತು. ಇಲ್ಲ, ಇನ್ನೂ ಬಂದಿಲ್ಲ, ಫೋನ್ ಸ್ವಿಚ್ ಆಫ್ ಬರ್ತಿದೆ, ನನಗೆ ಭಯವಾಗ್ತಿದೆ ಎಂದು ಅಳುತ್ತಲೇ ಹೇಳಿದಳು. ಅವಳ ಅಳುವನ್ನು ಕೇಳಿಸಿಕೊಂಡವನು, ನೀನು ಅಳಬೇಡ, ನಾನು ಇವಾಗಲೇ ಹೊರಡ್ತೀನಿ, ಏನೂ ಆಗಿರುವುದಿಲ್ಲ, ನಾನು ನೋಡ್ತೀನಿ, ನೀನು ಸಮಾಧಾನ ಮಾಡ್ಕೊ ಎಂದು ಹೇಳಿ ಒಡನೆಯೇ ಅಲ್ಲಿಂದ ಹೊರಟನು. ಕಿರಣ ಸೂರ್ಯನಿಗೆ ಕರೆ ಮಾಡಿದರೆ ಸ್ವಿಚ್ ಆಫ್ ಎಂದೇ ಬರುತ್ತಿತ್ತು. ಸೂರ್ಯ ಪ್ರತಿದಿನ ಓಡಾಡುವ ದಾರಿಯಲ್ಲಿ ಆ ಕಡೆ ಈ ಕಡೆ ನೋಡಿಕೊಂಡು ಬರುತ್ತಿದ್ದನು. ಸೂರ್ಯ ಇಷ್ಟು ದಿನದಲ್ಲಿ ಒಂದೇ ಒಂದು ದಿನ ಫೋನ್ ಸ್ವಿಚ್ ಆಫ್ ಮಾಡಿದವನಲ್ಲ ಎಂದು ಯೋಚಿಸಿಕೊಂಡು ಬರುವಾಗ ಸ್ವಲ್ಪ ದೂರದಲ್ಲಿ ರಸ್ತೆಯ ಮಧ್ಯ ಜನರ ಗುಂಪೊಂದು ಕಾಣಿಸಿತು. ಏನಿದು ಇಷ್ಟೊಂದು ಜನ ನಿಂತಿದ್ದಾರೆ, ಟ್ರಾಫಿಕ್ ಬೇರೆ ಜಾಮ್ ಆಗಿದೆ ಎಂದುಕೊಂಡವನು ಬೈಕ್ ನಿಲ್ಲಿಸಿ ಜನರನ್ನು ನುಸುಳಿಕೊಂಡು ಮುಂದೆ ಹೋದವನಿಗೆ ಪೊಲೀಸ್ನವರು ಕಂಡರು. ಪೊಲೀಸ್ನವರನ್ನು ಮಾತನಾಡಿಸಿ ಏನೆಂದು ಕೇಳಬೇಕು ಎಂದು ಬಾಯಿ ತೆರೆಯಬೇಕು ಎನ್ನುವಷ್ಟರಲ್ಲೇ ಅಲ್ಲೇ ಬಿದ್ದಿದ್ದ ಸೂರ್ಯನ ಬೈಕ್ ನೋಡಿ ಜೀವ ಹೋದಂತಾಯಿತು. ಅದರ ಪಕ್ಕ ಇನ್ನೊಂದು ಬೈಕ್ ಸಹ ಬಿದ್ದಿತ್ತು. ಅದನ್ನು ನೋಡಿದವನಿಗೆ ಪೊಲೀಸ್ ಬಳಿ ಹೋಗಿ ಏನಾಯಿತು ಸರ್ ಎಂದು ಹೆದರಿಕೆಯಿಂದಲೇ ಕೇಳಿದ.
ಎರಡೂ ಬೈಕ್ನವರಿಗೂ ಆಕ್ಸಿಡೆಂಟ್ ಆಗಿದೆ. ಅವರನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದರು ಎಂದರು ಅಲ್ಲೇ ಇದ್ದ ಪಿಸಿ ಒಬ್ಬರು. ಪೊಲೀಸ್ ಮಾತು ಕೇಳಿ ಕುಸಿದು ಕುಳಿತನು ಕಿರಣ. ಇಲ್ಲಿ ಯಾರೂ ನಿಲ್ಲಬೇಡಿ, ಎಲ್ಲ ಹಿಂದೆ ಹೋಗಿ ಎಂದು ಎಲ್ಲರನ್ನೂ ಹಿಂದೆ ಕಳುಹಿಸುತ್ತಿದ್ದ ಪೊಲೀಸ್ ಕಿರಣನನ್ನು ಎದ್ದೇಳಿಸುತ್ತಿದ್ದರು. ಕಿರಣ ಬೈಕನ್ನು ಒಮ್ಮೆ ಮುಟ್ಟಿ, ಸರ್, ಇದು ನನ್ನ ಫ್ರೆಂಡ್ ಬೈಕು ಎಂದು ಗಂಟಲುಬ್ಬಿಸಿ ಹೇಳಿದನು. ಹೌದಾ, ಏನು ಹೆಸರು ಎಂದರು. ಸೂರ್ಯ ಎಂದು ಹೇಳಿದನು. ಯಾರು ಎಂದು ಗೊತ್ತಿಲ್ಲ, ಮೂವರು ತುಂಬಾ ಕ್ರಿಟಿಕಲ್ ಕಂಡೀಷನ್ನಲ್ಲಿ ಇದ್ರು. ಆಂಬ್ಯುಲೆನ್ಸ್ನಲ್ಲಿ ಅವರನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದ್ರು. ನೀವು ಅಲ್ಲೇ ಹೋಗಿ ನೋಡಿ ಎಂದು ಹೇಳಿದವರು ಎರಡೂ ಬೈಕ್ಗಳನ್ನು ಸ್ಟೇಷನ್ಗೆ ತೆಗೆದುಕೊಂಡು ಹೋದರು. ತನ್ನ ಬೈಕಿನ ಬಳಿ ಬಂದವನಿಗೆ ಏನು ಮಾಡಬೇಕೆಂದು ತೋಚುತ್ತಿಲ್ಲ. ಸೂರ್ಯ ಯಾವ ಸ್ಥಿತಿಯಲ್ಲಿದ್ದಾನೆ ಎಂದು ನೆನೆದವನಿಗೆ ಎದೆ ನಡುಗಿತು. ಇದ್ದವನು ಒಬ್ಬನೇ ಜೀವದ ಗೆಳೆಯ, ಎರಡನೇ ತಾಯಿಯ ಹಾಗೆ ಕಾಳಜಿ ಮಾಡುವವನು. ಸೂರ್ಯ ಯಾಕೀಗೆ ಮಾಡಿದೆ, ತಂಗಿ ಜೊತೆ ಹೊರಗೆ ಹೋಗ್ತೀನಿ ಎಂದು ಖುಷಿಯಿಂದ ಬಂದವನು ಏನಾಯ್ತು ಸೂರ್ಯ ಎಂದು ಯೋಚಿಸುತ್ತಿದ್ದವನಿಗೆ ಚಿನ್ನು ನೆನಪಾದಳು. ಅವಳು ಅಲ್ಲಿ ಹೆದರಿ ಕಾಯುತ್ತಿರುತ್ತಾಳೆ. ಅವಳಿಗೆ ನಾನು ಏನು ಹೇಳಲಿ, ಏನು ಮಾಡಲಿ ಎಂದು ಯೋಚಿಸಿ ಬೈಕೇರಿ ಕುಳಿತರೆ ಟ್ರಾಫಿಕ್, ಈ ಟ್ರಾಫಿಕ್ ಕ್ಲಿಯರ್ ಆಗಲು ಇನ್ನೂ ಅರ್ಧ ಗಂಟೆಯಾದರೂ ಬೇಕು ಎಂದು ಬೈಕಿಗೆ ಗುದ್ದಿದವನಿಗೆ ಇನ್ನು ಬೇರೆ ದಾರಿ ಇಲ್ಲ ಎಂದು ಯೋಚಿಸಿದವನು ಅವಳಿಗೆ ಕರೆ ಮಾಡಿದನು. ಅವನ ಕರೆಯನ್ನೇ ಚಾತಕ ಪಕ್ಷಿಯಂತೆ ಕಾಯುತ್ತಿದ್ದವಳು ತಕ್ಷಣಕ್ಕೆ ಹಲೋ, ಅಣ್ಣ ಸಿಕ್ಕಿದ್ನಾ, ಫೋನ್ ಕೊಡಿ ನಾನು ಮಾತಾಡಬೇಕು ಎಂದಳು. ಚಿನ್ನು, ನಾನು ಹೇಳುವುದನ್ನು ಸರಿಯಾಗಿ ಕೇಳಿಸ್ಕೊ. ಇವಾಗ ಒಂದು ಆಟೋದಲ್ಲಿ ನಾನು ಹೇಳಿದ ಹಾಸ್ಪಿಟಲ್ಗೆ ಬಾ, ನಾನು ಅಲ್ಲಿಗೆ ಬರ್ತಿದ್ದೀನಿ ಎಂದರೆ. ಹಾಸ್ಪಿಟಲ್ಗೆ ಯಾಕೆ, ಏನಾಯಿತು, ಅಣ್ಣ ಎಲ್ಲಿ ಎಂದು ಅಳುತ್ತಲೇ ಕೇಳಿದಳು. ಅದು ಸೂರ್ಯನ ಫ್ರೆಂಡ್ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ದಾನೆ, ನೀನು ಅಲ್ಲಿಗೆ ಬಾ ಎಂದು ಇನ್ನೇನು ಕರೆ ತುಂಡರಿಸಬೇಕು ಅಷ್ಟರಲ್ಲಿ ಫ್ರೆಂಡ್ ಕರ್ಕೊಂಡು ಹೋದರೆ ಫೋನ್ ಯಾಕೆ ಸ್ವಿಚ್ ಆಫ್ ಆಗುತ್ತೆ ಎಂದು ಮತ್ತೆ ಪ್ರಶ್ನೆ ಕೇಳಿದಳು. ಅವಳು ಮಾತನಾಡುತ್ತಿದ್ದರೆ ತನ್ನ ದುಃಖವನ್ನೆಲ್ಲ ಮರೆಮಾಚಿ ಅವಳ ಬಳಿ ಮಾತನಾಡಲು ತುಂಬ ಕಷ್ಟಪಡುತ್ತಿದ್ದನು ಕಿರಣ. ಅವಳಿಗೆ ವಿಷಯ ಮರೆಮಾಚಿ ಹೇಗಾದರೂ ಹಾಸ್ಪಿಟಲ್ ಬಳಿ ಹೋಗುವ ಹಾಗೆ ಮಾಡಬೇಕು. ಇಲ್ಲೇ ವಿಷಯ ಹೇಳಿದರೆ ಅಲ್ಲೇ ಕುಸಿದು ಕುಳಿತು ಅಳುತ್ತಾಳೆ, ಹಾಗಾಗಬಾರದು ಎಂದು ಯೋಚಿಸಿದವನು ಅದೇನೋ ಗೊತ್ತಿಲ್ಲ ಚಿನ್ನು, ನೀನು ಬೇಗ ಹಾಸ್ಪಿಟಲ್ ಬಳಿ ಬಾ ಎಂದು ಕರೆ ತುಂಡರಿಸಿದನು. ಫೋನ್ ಚಾರ್ಜರ್ ಖಾಲಿಯಾಗಿದ್ದರೆ ಬೇರೆಯವರ ಫೋನಿನಲ್ಲಿ ಕರೆ ಮಾಡುತ್ತಿದ್ದನು ಎಂದು ಯೋಚನೆಯಲ್ಲಿಯೇ ಒಂದು ಪರ್ಸ್, ಮೊಬೈಲ್ ತೆಗೆದುಕೊಂಡು ಆಟೋ ಹತ್ತಿ ಕಿರಣ ಹೇಳಿದ ಹಾಸ್ಪಿಟಲ್ ಬಳಿ ಬಂದಿದ್ದಳು. ಆಟೋದವರಿಗೆ ಹಣ ನೀಡಿ ಹಾಸ್ಪಿಟಲ್ ಒಳಗೆ ಹೋದವಳಿಗೆ ಅಲ್ಲಿ ಅವಳ ಅಣ್ಣ ಕಾಣದೇ ಇದ್ದಾಗ ಯಾರನ್ನು ಕೇಳುವುದು ಎಂದು ತೋಚದೆ ಮತ್ತೆ ಕಿರಣನಿಗೆ ಕರೆ ಮಾಡಿದಳು. ಬೈಕ್ ಓಡಿಸುತ್ತಲೇ ಬ್ಲೂಟೂತ್ ಸಹಾಯದಿಂದ ಮಾತನಾಡಿದನು. ಹಲೋ, ಇಲ್ಲಿ ಅಣ್ಣ ಎಲ್ಲೂ ಕಾಣಿಸುತ್ತಿಲ್ಲ ಎಂದಳು. ಅವಳ ಮಾತಿಗೆ ಬೇರೆ ವಿಧಿ ಇಲ್ಲದೆ ಅಲ್ಲಿ ರಿಸೆಪ್ಷನ್ ಬಳಿ ಹೋಗಿ ಇವಾಗಷ್ಟೇ ಮೂರು ಜನಕ್ಕೆ ಆಕ್ಸಿಡೆಂಟ್ ಆಯ್ತಲ್ಲ, ಅವರು ಯಾವ ವಾರ್ಡ್ನಲ್ಲಿದ್ದಾರೆ ಎಂದು ಕೇಳು ಎಂದನು.
ಅವನ ಮಾತು ಕೇಳಿದವಳಿಗೆ ಸಿಡಿಲೆರಗಿದಂತಾಯಿತು. ಏನು ಹೇಳ್ತಿದ್ದೀರಾ ನೀವು? ಆಕ್ಸಿಡೆಂಟ್? ಅಣ್ಣ ಎಂದು ಜೋರಾಗಿ ಅಳಲು ಶುರು ಮಾಡಿದಳು. ಏ ಇಡಿಯಟ್, ಮೊದಲು ನಾನು ಹೇಳಿದ ಹಾಗೆ ಹೋಗಿ ಕೇಳು ಎಂದು ಗದರಿದನು. ಕಿರಣನಿಗೆ ಇವಳ ಬಳಿ ನಿಧಾನವಾಗಿ ಮಾತನಾಡುತ್ತಿದ್ದರೆ ಇವಳು ಅಳು ನಿಲ್ಲಿಸುವುದಿಲ್ಲ ಎಂದು ಚೆನ್ನಾಗಿ ಅರಿತವನು ಹಾಗೆ ಕೋಪದಲ್ಲಿ ನಟನೆಯಲ್ಲಿ ಹೇಳಿದನು. ಅವನ ಕೂಗಿಗೆ ಬೆಚ್ಚಿದವಳು ರಿಸೆಪ್ಷನ್ ಬಳಿ ಹೋಗಿ ವಾರ್ಡ್ ನಂಬರ್ ತಿಳಿದುಕೊಂಡು ಎಮರ್ಜೆನ್ಸಿ ವಾರ್ಡ್ ಬಳಿ ಓಡಿ ಬಂದಳು. ಅಲ್ಲಿ ಓಡಾಡುತ್ತಿದ್ದ ನರ್ಸ್ಗಳನ್ನು ಕೇಳಿದರೆ ಯಾರೂ ಸರಿಯಾಗಿ ಉತ್ತರಿಸುತ್ತಿಲ್ಲ. ಅಲ್ಲೇ ಒಂದು ಮೂಲೆಯಲ್ಲಿ ಕುಳಿತು ಜೋರಾಗಿ ಅಳುತ್ತಿದ್ದಳು. ಅಲ್ಲಿ ಅವಳಿಗೆ ಗೊತ್ತಿರುವವರು ಯಾರೂ ಇಲ್ಲ. ಯಾರನ್ನು ಕೇಳುವುದು ಎಂದು ತಿಳಿಯದೆ ಎಲ್ಲವನ್ನೂ ನೆನೆದವಳಿಗೆ ಉಸಿರಾಡಲು ಸಹ ಕಷ್ಟವಾಗುತ್ತಿತ್ತು. ಅಣ್ಣ ಪ್ಲೀಸ್ ಅಣ್ಣ, ಈಚೆಗೆ ಬಾ ಅಣ್ಣ, ನನ್ನನ್ನು ಒಂಟಿ ಮಾಡಬೇಡ, ನನ್ನನ್ನು ಬಿಟ್ಟು ಹೋಗಬೇಡ, ಬೇಗ ಬಾ ಅಣ್ಣ ಎಂದು ರೋದಿಸುತ್ತಿದ್ದಳು. ಅವಳ ರೋದನೆಯನ್ನು ನೋಡಿದ ಎಂಥವರಿಗೂ ಕರುಳು ಕಿತ್ತು ಬರುತ್ತಿತ್ತು. ಏನೋ ನೆನೆದವಳು ಒಡನೆ ಫೋನ್ ತೆಗೆದುಕೊಂಡು ತನ್ನ ಅಪ್ಪನಿಗೆ ಕರೆ ಮಾಡಲು ನೋಡಿದರೆ ಅವಳ ಬೆರಳುಗಳು ಸಹಕರಿಸಲಿಲ್ಲ. ಇಲ್ಲ, ಅಣ್ಣನಿಗೆ ಹೀಗಾಗಿದೆ ಎಂದರೆ ಅಮ್ಮ? ಇಲ್ಲ ಇಲ್ಲ, ಅಮ್ಮ ಜೀವ ಸಹಿತ ಉಳಿಯುವುದಿಲ್ಲ. ಈ ಆಘಾತವನ್ನು ತಡೆದುಕೊಳ್ಳುವ ಶಕ್ತಿ ಅವರಲ್ಲಿಲ್ಲ ಎಂದು ಯೋಚಿಸಿದವಳು ಮೊಬೈಲ್ ನೆಲಕ್ಕೆ ಇಟ್ಟು ಕುಳಿತವಳಿಗೆ ದುಃಖ ಹೆಚ್ಚಾಗುತ್ತಲೇ ಇತ್ತು. ಇವಳು ಹುಟ್ಟಿದಾಗಿನಿಂದಲೂ ತಾಯಿಯ ಹಾಗೆ ಜೋಪಾನ ಮಾಡಿ ಸಾಕಿದವನು ಅವನು. ಅಪ್ಪ, ಅಮ್ಮ, ಅಣ್ಣ, ಗೆಳೆಯ ಎಲ್ಲವೂ ಆಗಿದ್ದವನು ಇಂದು ಈ ಸ್ಥಿತಿಯಲ್ಲಿ ಇರುವುದನ್ನು ನೋಡಿ ಅವಳಿಂದ ಸಹಿಸಲಸಾಧ್ಯವಾಗಿತ್ತು. ಅಷ್ಟರಲ್ಲಿ ಕಿರಣ ಕೂಡ ಅಲ್ಲಿಗೆ ಓಡಿ ಬಂದಿದ್ದ. ಐಸಿಯು ಮುಂದೆ ಮುದುರಿ ಕುಳಿತಿದ್ದ ಅವಳ ಭಂಗಿಯನ್ನು ನೋಡಿದವನಿಗೆ ಸಂಕಟ ಉಕ್ಕಿ ಬಂದಿತು. ದೂರದಲ್ಲಿ ನಿಂತು ಚಿನ್ನು ಎಂದು ಸೋತ ಧ್ವನಿಯಲ್ಲಿ ಕರೆದರೆ ಅವನೆಡೆಗೆ ಕತ್ತೆತ್ತಿದವಳು ಕಿರಣನನ್ನು ನೋಡಿ ಹೋಗಿ ಅವನನ್ನು ತಬ್ಬಿ ಹಿಡಿದು ಅಣ್ಣ ಅಣ್ಣ ಎಂದು ದುಃಖಿಸುತ್ತಿದ್ದಳು. ತನ್ನವರೆಂದು ಯಾರೂ ಇಲ್ಲದ ಈ ಬೃಹತ್ ಬೆಂಗಳೂರಿನಲ್ಲಿ ಕಿರಣ ಬಂದದ್ದು ಮರುಭೂಮಿಯಲ್ಲಿ ಹಸಿರು ನೋಡಿದ ಹಾಗೆ ಆಯಿತು. ತಾನು ಸ್ವಲ್ಪ ಧೈರ್ಯಗೆಟ್ಟರೆ ಇವಳ ಅಳು ಇನ್ನೂ ಜೋರು ಆಗುತ್ತದೆ ಎಂದು ಅರಿತವನು ಎದೆಯೊಳಗೆ ಬೆಂಕಿ ಉರಿಯುತ್ತಿದ್ದರೂ ಮೇಲ್ನೋಟಕ್ಕೆ ಸಮಾಧಾನವಾಗಿ ಅವಳನ್ನು ಸಮಾಧಾನ ಮಾಡಲು ಮುಂದಾದನು. ಚಿನ್ನು ನೋಡಿಲ್ಲಿ, ಸೂರ್ಯನಿಗೆ ಏನೂ ಆಗಲ್ಲ. ಅವನು ಒಳಗೆ ಚೆನ್ನಾಗಿದ್ದಾನೆ. ಮೊದಲು ಕಣ್ಣೀರು ಒರೆಸಿಕೊ ಎಂದವನು ಅವಳ ಮುಂಗುರುಳಿನ ಕೂದಲನ್ನು ಹಿಂದೆ ನೀವಿ ಕಣ್ಣೀರು ಒರೆಸಿದನು. ಅವಳು ಅಷ್ಟಕ್ಕೆಲ್ಲ ಸಮಾಧಾನವಾಗುವುದಿಲ್ಲ ಎಂದು ತಿಳಿದಿದ್ದರೂ ಸಹ ತನ್ನ ಕರ್ತವ್ಯವನ್ನು ನಿಭಾಯಿಸುತ್ತಿದ್ದನು. ಇಲ್ಲ, ಅಣ್ಣನ ಬಗ್ಗೆ ಯಾರೂ ಏನೂ ಹೇಳ್ತಿಲ್ಲ. ಅವನಿಗೆ ಏನಾದ್ರೂ ಆದ್ರೆ ನಾನು ಖಂಡಿತ ಉಳಿಯುವುದಿಲ್ಲ. ನನಗೆ ನನ್ನಣ್ಣ ಬೇಕು, ಕರ್ಕೊಂಡು ಬನ್ನಿ. ಅವನಿಲ್ಲದ ಜೀವನ ನನ್ನಿಂದ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ.
ಅಣ್ಣನಿಗೇನಾದರೂ ಆದ್ರೆ ನಮ್ಮಿಬ್ಬರನ್ನು ನಮ್ಮ ಊರಿಗೆ ಕಳುಹಿಸುವ ಜವಾಬ್ದಾರಿ ನಿಮ್ಮದೇ ಎಂದು ಅವನ ಗುಂಡಿ ಸಮೇತ ಶರ್ಟನ್ನು ಹಿಡಿದು ಜಗ್ಗುತ್ತಿದ್ದಳು. ಚಿನ್ನುವಿನ ಮಾತಿಗೆ ಇಷ್ಟರ ತನಕ ತಡೆ ಹಿಡಿದಿದ್ದ ದುಃಖ ಹೊರಬರಲು ಶುರುವಾಯಿತು. ಚಿನ್ನು, ಹಾಗೆ ಹೇಳ್ಬೇಡ, ನೀವಿಬ್ಬರು ಇಲ್ಲ ಅಂದ್ರೆ ನಾನು ಬದುಕಿರ್ತೀನಾ? ನನಗೂ ಕೂಡ ನೀವಿಬ್ಬರೇ ಪ್ರಪಂಚ. ನೋಡಿಲ್ಲಿ, ಸೂರ್ಯನಿಗೆ ಏನೂ ಆಗುವುದಿಲ್ಲ, ನೀನು ಸಮಾಧಾನವಾಗಿರು ಎಂದರೆ ಅವನ ಎದೆಗೊರಗಿದವಳು. ಅವನ ಶರ್ಟ್ ಇವಳ ಕಣ್ಣೀರಿನಿಂದ ತೊಯ್ದಿತ್ತು. ಅವಳನ್ನು ಹಾಗೇ ಕರೆದುಕೊಂಡು ಹೋಗಿ ಅಲ್ಲೇ ಪಕ್ಕದಲ್ಲಿದ್ದ ಒಂದು ಕುರ್ಚಿಯ ಮೇಲೆ ಕೂರಿಸಿ ಅಲ್ಲೇ ಬೇರೆಯವರು ಹಿಡಿದಿದ್ದ ನೀರನ್ನು ಕೇಳಿ ತೆಗೆದುಕೊಂಡು ಅವಳಿಗೆ ಕುಡಿಸಿ ತನ್ನ ಎದೆಗೆ ಒರಗಿಸಿಕೊಂಡು ಸಮಾಧಾನ ಮಾಡುತ್ತಿದ್ದನು. ಅಷ್ಟರಲ್ಲಿ ಐಸಿಯು ಬಾಗಿಲು ತೆಗೆದವರು ಸ್ಟ್ರೆಚರ್ ಮೇಲೆ ಮಲಗಿದ್ದ ದೇಹಕ್ಕೆ ಇಡೀ ದೇಹದ ತುಂಬ ಬಿಳಿ ಬಟ್ಟೆ ಹೊದಿಸಿಕೊಂಡು ಆ ದೇಹವನ್ನು ನೂಕಿಕೊಂಡು ಹೊರಗೆ ಬಂದರು. ಆ ದೃಶ್ಯವನ್ನು ನೋಡಿದ ಕಿರಣ ಚಿನ್ನು ಇಬ್ಬರು ಅಲ್ಲೇ ಶಿಲೆಯಾಗಿ ನಿಂತರು. ಮುಂದುವರಿಯುವುದು.